Hi friends, Rahasya Mask ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಿತ್ರ. ಪ್ರತಿ ಕಥೆಯಿಂದ ಒಂದು ನಿಜ ಇರುತ್ತೆ, ಆ ನಿಜದ ಹಿಂದೆ ಒಂದು ರಹಸ್ಯ ಇರುತ್ತೆ. ಸೊ ಇವತ್ತಿನ ನಮ್ಮ ಟಾಪಿಕ್ ಬಂದು ವಜ್ರ ವಿಷ ದುಬಾರಿ ಕೊಲೆಗುಟ್ಟು. ನಮ್ಮ ಅರ್ಥಶಾಸ್ತ್ರದ ಪಿತಾಮಹ ಚಾಣಕ್ಯ ಅವರ ಇನ್ನೊಂದು ಬಿರುದೇ ವಿಷಗಳ ಪಂಡಿತ. ಅವರು ಹಲವಾರು ವಿಷಯುತ ಪ್ರಯೋಗಗಳನ್ನ ಮಾಡಿ ಅದರ ಬಗ್ಗೆ ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಇರುವಂಥ ಒಂದು ಇಂಟ್ರೆಸ್ಟಿಂಗ್ ವಸ್ತುವೇ ವಜ್ರ. ಅದು ಅಲ್ಲದೆ ನಾವು ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ನೋಡಿದರೆ ನಮಗೆ ಕೆಲವು ರಾಜರ ಕಥೆಗಳು ಸಿಗುತ್ತೆ, ಎಲ್ಲಿ ಅವರು ಹಿತಶತ್ರುಗಳಿಗೆ ಸೀಕ್ರೆಟಾಗಿ ಸಾಯಿಸೋಕ್ಕೆ ವಜ್ರನ ಉಪಯೋಗಿಸ್ತಿದ್ರು ಅಂತ. ಬಟ್ ನಿಮಗೆ ಗೊತ್ತಾ, ವಜ್ರ ವಿಷಕಾರಿ ಅಲ್ಲ. ವಜ್ರ ಒಂದು ಕಾರ್ಬನ್ ಅಟಾಮ್ಸ್ ಅನ್ನೋ ಕೆಮಿಕಲಿಂದ ಉಂಟಾಗುವ ಸ್ಫಟಿಕ. ಇದು ವಿಷಕಾರಿ ಅಲ್ಲ, ಆದರೆ 100% ಅಪಾಯಕಾರಿ. ಯಾವಾಗ ಅಂದರೆ ಇದನ್ನು ನುಣ್ಣಗೆ ಪೌಡ್ರ್ ಮಾಡಿ ಸೇವಿಸಿದರೆ ಇಂಟರ್ನಲ್ ಆರ್ಗನ್ಸ್ ಬಂದು ಕಟ್ಟಾಗುತ್ತೆ. ಯಾಕಂದರೆ ವಜ್ರದ ಪುಡಿ ಕೂಡ ತುಂಬ ಶಾರ್ಪ್ ಆಗಿರುತ್ತೆ. ಇದೊಂದು ಸ್ಲೋ ಪಾಯ್ಸನ್ ಥರ ವರ್ಕ್ ಆಗುತ್ತೆ. ಆದ್ದರಿಂದ ವಜ್ರದಿಂದ ಸಾವು ಸಂಭವಿಸುವುದು ಖಚಿತ. ಒಬ್ಬ ಆರೋಗ್ಯವಂತ ವ್ಯಕ್ತಿ ಸಾಯೋಕ್ಕೆ ಕನಿಷ್ಠ 3ರಿಂದ 10 ಗ್ರಾಂ ವಜ್ರ ಬೇಕು. ಅದರ ಬೆಲೆ ಅನ್ನೋದು 3 ಲಕ್ಷದಿಂದ 2 ಕೋಟಿ ತನಕ ಇರುತ್ತೆ. ವಜ್ರದ ಗುಣಮಟ್ಟದ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ಅಂದರೆ ಫ್ಯಾಕ್ಟ್ರಿಗಳಲ್ಲಿ ಯೂಸ್ ಆಗುವಂತಹ ಇಂಡಸ್ಟ್ರಿಯಲ್ ಗ್ರೇಡ್ ಡೈಮಂಡ್ ಪೌಡ್ರ್ ವಜ್ರದ ವೇಸ್ಟಿಂದ ರೆಡಿ ಮಾಡ್ತಾರೆ. ಇದರ ಬೆಲೆ ಅರೌಂಡ್ 25,000 ತನಕ ಇರುತ್ತೆ. ಇದು ಕೂಡ ತುಂಬ ಅಪಾಯಕಾರಿ. ಇದನ್ನು ಫ್ಯಾಕ್ಟ್ರಿಗಳಲ್ಲಿ ಗ್ಲಾಸ್ ಅಥವಾ ಕಬ್ಬಿಣಗಳನ್ನ ಕಟ್ ಮಾಡೋಕ್ಕೋಸ್ಕರ ಬಳಸ್ತಾರೆ. ನಿಮ್ಗೆ ಗೊತ್ತಾ, ಇಲ್ಲಿ ತನಕ ಪ್ರಪಂಚದ ಯಾವುದೇ ಕೇಸಲ್ಲಿ ಸಾವಿಗೆ ಕಾರಣ ಡೈಮಂಡ್ ಅನ್ನೋದು ಮೆನ್ಷನ್ಡ್ ಇಲ್ಲ. ಯಾಕಂದರೆ ಅದನ್ನು ಕಂಡುಹಿಡಿಯೋದು ಅಷ್ಟು ಕಷ್ಟ. ಆದರೆ ಅದನ್ನು ಕಂಡುಹಿಡಿಯೋದು ಅಸಾಧ್ಯನಾ ಅಂತ ಕೇಳಿದರೆ ಇಲ್ಲ. ಅದು ಹೇಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅದನ್ನ ಮರಿಬೇಡಿ. ಸೊ ಇವಾಗ ಪೋಸ್ಟ್ಮಾರ್ಟಮಲ್ಲಿ ಮಾಡರ್ನ್ ಟೆಕ್ನಾಲಜಿ ಯೂಸ್ ಮಾಡಿ ಕಂಡುಹಿಡಿಬೋದು. ಬಟ್ ಈ ಟೆಕ್ನಾಲಜಿಗಳನ್ನು ಅವರಿಗೆ ಡೌಟ್ ಬಂದರೆ ಮಾತ್ರನೇ ಮಾಡ್ತಾರೆ. ನಾರ್ಮಲ್ ಪೋಸ್ಟ್ಮಾರ್ಟಮ್ ಟೈಮಲ್ಲಿ ಯೂಸ್ ಮಾಡಲ್ಲ. ಅದೇನೆಂದರೆ SEM, FTIR, XRD ಅನ್ನೋ ಟೆಸ್ಟ್ಗಳನ್ನ ಫಾರೆನ್ಸಿಕ್ ಮತ್ತು ಪೋಸ್ಟ್ಮಾರ್ಟಮ್ ಟೀಮ್ ಈ ಟೆಸ್ಟ್ಗಳನ್ನ ಅವರು ಪರ್ಟಿಕ್ಯುಲರ್ ಆಗಿ ಡೈಮಂಡ್ ಪಾರ್ಟಿಕಲ್ಸ್ನ ಕಂಡುಹಿಡಿಬೇಕು ಅಂತ ಇದ್ದರೆ ಮಾತ್ರನೇ ಮಾಡ್ತಾರೆ, ಇಲ್ಲ ಅಂದರೆ ಮಾಡಲ್ಲ. ವಜ್ರದ ಬಗೆಗಿನ ನಿಮ್ಮ ಅಭಿಪ್ರಾಯ ಮತ್ತು ಅನುಭವಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. Thank you all, bye.